ಅತ್ತೆ ಮಗಳು ಪಿಕ್ಚರ್ ಗೊಮ್ಮ ಬಾಮಿ, ನಿಂಗೂ ಟಿಕೆಟ್ ತಂದನ್ ಕಾಮಿ.
ಬಂದ್ಬಿಟ್ಟು ಹೋಗಲಲ್ಲೇ ಲೋಪರ್ ನನ್ನ ಮಗನೇ, ಬಂದ್ಬಿಟ್ಟ ಅಲ್ಲಿ. ರೋಡಲ್ಲಿ ರೋಡಲ್ಲಿ ಹೆಣ್ಮಕ್ಳುಗಳನ್ನ ತಿರ್ಗಾಡ್ಸ್ಕೊಡಲ್ಲ ಧರ್ದಿದ್ದವು.
ಏನ ಮೊಮ್ಮಗನೇ, ಊಟ ಮಾಡ್ದೇನಾ?
ಅಯ್ಯ ಬೋಳಿ ಮಗನೆ, ತಂದಿಕ್ಕಿದವ್ ನಂಗೆ ಬಂದವನೆ ಕೇಳಕ್ ನನ್ನ.
ಏನೋ ಮೊಮ್ಮಗ ಅಂತ ಕೇಳಿದ್ನಪ್ಪ, ಅದ್ರೊಳಗೆ ಏನ್ ತಪ್ಪೈತೆ? ಉಂಡಾ?
ಒಲ್ಲಲ್ಲೋ ಲೋಪರ್ನ ಲೋಪರು ಈಗ ಬಂದವನೆ ಕೇಳಕ್ಕೆ, ಉಂಡವ್ರೆ ಉಂಡ ಅಂತ. ಅಡ್ತಿಂದ ಹೋಗಿಲ್ಲ, ಈಗ ಬಂದವನ್ ನನ್ ಕೇಳಕ್ಕೆ.
ಏನೋ ಹೆಣ್ಣೋಡ್ ಮದುವೆ ಮಾಡ್ತಾನೆ ಅಂದ್ರೆ ಕುತ್ತವನೆ ಪರ್ಸನಲ್ಲಿ ಹಾರಾಕೊಂಡ್ ಮನಿಕೊಂಡು.
ಏನ್ ಒಲ್ಲಲ್ಲೋ, ನಿಮಗ್ ಮದುವೆ ಬೇರೆ ಹೆಣ್ ಬೇರೆ ನೋಡ್ಬೇಕು ಇವನ್ಗೆ. ಏನ್ ಗನಂದಾರಿ ಕೆಲಸ ಮಾಡ್ತಾವನಲ್ಲ ಇವನು, ಅದ್ ಹಿಡ್ಕೊಂಡಿತ್ತಾವ್ರೆ. ಓಲ ಓಲ.
ಬಾಯ್ ಓ, ಏನ್ ಹಂಗ್ ಮಾತಾಡ್ತಿದಾರೆ? ಇದನ್ನ ಸಿಕ್ಬಿಟ್ಟವನೆ ಅಂತೇಳಿ ಬಾಯಿಗೆ ಬಂದಂಗೆ ಬೈಕೋ ಕೂತಿದ್ರಲ್ಲ ಪಾಠಶಾಲೆಯಲ್ಲಿ. ಹೋಗೋಗಲ್ಲ ಮನೆಗೆ ಹೋಗಿ.
ಏನ್ ಮಾಡಿದೀರಿ ಅಜ್ಜಿ ಸಾಂಬಾರು? ಹೊಟ್ಟೆ ಹಸಿತಾ ಇದೆ, ಉಣ್ಣಕ್ ಬಂದಿದ್ದೀನಿ. ಅವ್ವ ತಗ್ಲು ಸಾರಿಗೆ ಇಟ್ಟು ಕೂತವಳೆ.
ಏ, ಬಾಲಲು, ನಾನೇ ಯಾವ ನಾಷ್ಟ ಮಾಡೇನೆ? ನಾನು ತಂಗು ಸಾರಿತ್ತು ಇಟ್ಟು ಅನ್ನ ಮಾಡೀನಿ. ಉಣ್ಣೋ ಇದ್ರೆ ಎತ್ಕೊ ಉಣ್ಣೋಗ್ ಹೋಗಿ, ಇಲ್ಲ ಅಂದ್ರೆ ಹೋಗಟ್ಟಿತಕ್ಕೆ. ನಿಮ್ಮ ಅವ್ವ ಮಾಡಿರೋದ್ನ ಉಣ್ಣೋಗ್ ಹೋಗಿ.
ಹಾ, ಬಂದಾನ, ಇಕ್ಕು ಇಕ್ಕು. ಅಲ್ಲೆಲ್ಲ ತಿರ್ಕ ಬಂದಿದ್ದಾನೇನೋ, ಊರೆಲ್ಲ ತಿರ್ಕ ಬರ್ತಾನೆ, ಇಟ್ಗಿಲಕ್ ಬರ್ತಾನೆ, ಎಲ್ಲ ಸಂಪಾದನೆ ಮಾಡೋದ್ನಲ್ಲ ಯಾರ್ಯಾರು ತಿನ್ಸ್ಬಿಟ್ಟು ಬರ್ತಾನೋ. ಬಂದಾನೆ, ಕೊಡಮಿ ಕೊಡಮಿ, ಇಕ್ಕಮ್ಮಿ ಇಟ್ಟ.
ಆಹಾ, ಏನೋ ಅಜ್ಜಿ ತಾತ ಅಂತ ಬಂದ್ರೆ ಅಟ್ಟಿತಕ್ಕೆ ನೂರ್ ಮಾತಾಡ್ತಾರೆ, ಒಂದ್ ತುತ್ತು ಇಟ್ಕೊಳಕ್ಕೆ. ಹೋಗ್ರಿ ಹೋಗ್ರಿ.
ಬಾಲ ಸೋಮ, ಬಾಲಲು ತಕೊಂಡ್ ಬಾಲ ಇಟ್ಟ ಅಂದ್ರಂತಾನೆ. ಸುಮ್ ಕೂತ್ಕೊನಾರ ಇವನು ಅಲ್ಲೆಲ್ಲರ ಒಂತವ. ಏನೋ ಅವ್ನು ಹಸ್ಕ ಬಂದಿದ್ನೇನ ಪಾಪ, ಇಟ್ಟು ಬಂದಿದ್ದ, ಬೋದ್ ಕಳಿಸ್ತಾನೆ. ಆಹಾ, ಉಂಡಲ್ಲ ಮನಿಕೋ ನೀನು.
ಆಹಾ, ಹುಣ್ಸಮಿ ಕತ್ ಕತ್ ಹುಣ್ಸಮಿ ತಂದು ಕೊಡ್ತಾನಲ್ಲ ನಿನ್ಗೆ, ಸಾರ್ಗೆ ಬೆಳಕಾಳು ಸೊಪ್ಪು ಸದೆ ಎಲ್ಲ ನೀವು ತಂದು ಕೊಡ್ತಾನಲ್ಲ. ಇಕ್ಕಮ್ಮಿ ಕರ್ದು ನನ್ಗೇನು ನಿನ್ಗೆ ಗೊತ್ತಾಯ್ತದ ಅವಾಗ. ಇಕ್ಕಮ್ಮಿ. ಓ, ನಾನು ಏನು ಹೇಳ್ತೀನಲ್ಲ ಅತ್ಗಿ ಉಳ್ಗಿದು. ಹ್ಮ್, ಇಕ್ಕೋ, ಏನೋ ಮಾಡ್ಕೋರಿ, ನನ್ಗೇನು.
ಹಾ, ಸುಮ್ ಕೂತ್ಕೊ ನೀನು, ಜಾಸ್ತಿ ಮಾತಾಡಬೇಡ ನೀನು. ಆ, ಏನ ಪರದ್ದಾಗೋಯ್ತೀಯ ಮಾತಾಡಿ ಮಾತಾಡಿ. ಎಲ್ಲೋ ನಿಮ್ ತಾತ ಕಾಣಿಸ್ತಾ ಇಲ್ಲ, ಎಲ್ಲೈತೋ?
ಏ, ತೋಟದ ಮನೆ ತವೈತೆ, ಕೂತೈತೆ ಅಲ್ಲಿ ತೋಟದ ಮನೆ ತವ. ತೋಟದ ಮನೆ ತವು ಮನ್ಗದೆ, ಹೋಗ್ರಿ, ಅಲ್ಲಿ ಸಿಗ್ತೈತೆ.
ಬಾಲಲೋ ತೋರ್ಸು, ದಾರಿ ಗೊತ್ತಾಯ್ತಲ್ಲ ನನಗೆ.
ಇನ್ಯಾಸಿನ ಫ್ರೆಂಡ್ಸು ದಾರಿನೇ ಗೊತ್ತಾಗಲ್ತು ಅಂತೀಯ ತಾತ? ಏನ್ ಮಾತಾಡ್ಕೊಂಡಿರಿ ಹೋಗಿ ಅಲ್ಲಿ? ಯಾವ ಕಷ್ಟ ಸುಖ ಮಾತಾಡಿರಿ?
ಏನ ಮಾತಾಡ್ಕೊತೀವಿ, ತೋರ್ಸ್ಬರ ತಿಗ ಮುಚ್ಕೊಂಡ್ ದಾರಿನ ನಾವು.
ನಡಿ ತಾತ, ತೋರಿಸ್ತೀನಿ. ಅದು ಬೇರೆ ಬೈಯೋದ್ ಬೇರೆ.
ಕರ್ದ್ರಾಗಂತೂ ಸುಮ್ಮನೆ ತಿಕ್ಕ ಮುಚ್ಕೊಂಡ್ ನಡಿ ಅಂತ ಬೇರೆ ಹೇಳೋದು. ನಡೀರಿ, ತೋರಿಸ್ತೀನಿ.
ಏನ್ ಕರಿಗೌಡ, ಸುಮ್ನೆ ಕುತ್ಕೊಬಿಟ್ಟಿದ್ಯೆ? ಊರ್ ಕಡೆಗೆಲ್ಲ ಬರ್ಲಿಲ್ಲ, ಅಡ್ಡಾಡ್ಕೊ ಬರ್ತಿದ್ದೆ, ಬರ್ಲಿಲ್ಲ. ಹುಷಾರಾಗಿದ್ಯಾ? ಕಾಪಿ ಕುಡ್ದಾ? ಇಲ್ಲ ಕಣ್, ಬಾರಯ್ಯ ಚಿಕ್ಕಣ್ಣ. ಏನಿಲ್ಲ ಕಣ, ಹಂಗೆ ಬಿಸಿಲು ಬೇರೆ ಇತ್ತಲ್ಲ, ಅದಕ್ಕೆ ಇಲ್ಲ ಕುತ್ಕೊಂಡೆ, ಊಟನೂ ಮಾಡ್ದೆ. ಅದಕ್ಕೆ ಸುಮ್ನೆ ಬಿಸಿಲಲ್ಲಿ ಓಡಾಡಕ್ ಆಗಲ್ತು ಅಂದ್ಬಿಟ್ಟು ಇಲ್ಲ ಕೂತವನಿ. ನೇ ಚಿಕ್ಕಣ್ಣ ಬಂದವನೆ, ಕಾಪಿ ತಕಬ ಇಲ್ಲಿ. ಕಾಪಿ ಕುಡ್ಕ ಬಂದವನಿ, ಬಾರವ್ವ. ಏನ್ ಬೇಡ ಕಣ, ಈ ದಗೆಯಲ್ಲಿ ಯಾರ್ ಕುಡ್ದಾರ ಕಾಪಿಯಾ?
ಏ ತಕೊಳ್ಳೋಣ, ಪರವಾಗಿಲ್ಲ ಕುಡಿ.
ಏ ಬೇಡ ಕಣ್ ಮಗ, ಹೋಗು. ಯಾರ್ ಕುಡ್ದಾರ ಈ ದಗೆಲಿ ಕಾಪಿಯಾ? ಬೇಡ ಕಣ್, ಹೋಗವ, ಕುಡ್ಕ ಬಂದವನ್ ಕಣ.
ಕಾಪಿ ಕುಡಿದು ಬೇಡ ಅಂತ ನಿಂಗೆ ನಾನೇ ಕುಡ್ಕೊಂತೀನಿ ತಡೆ.
ಲೋ, ಏನ್ ಹೆಂಗ್ ಮಾಡ್ಬಿಟ್ಟೆ?
ಅಣ್ಣ ಬೇಡ ಅಂತ ಕಣೆ, ಯಾಕಂದ್ರೆ ನಾನೇ ಇಸ್ಕೊಂಡ್ ಕುಡ್ಕೋತೀನಿ ಬಿಡಜ್ಜಿ, ಯಾಕೆ ವೇಟ್ ಮಾಡ್ತೀಯ?
ಹೋಗ್ಲಿ ಬಿಡವ, ನಾನು ಈಗ ತಾನೇ ಕುಡ್ಕ ಬಂದಿದ್ದಿ. ಕುಡ್ದು ಕುಡಿತಾನೆ ಬಿಡವ, ಮಕ್ಳಿಗೆ ಏನ್ ಗೊತ್ತಾದದ್ದು. ಹೋಗ್ಲಿ, ಇಟ್ನಾರ ಉಣ್ಣ ಮಾರಯ್ಯ, ಹೋಗ್ಲಿ, ಅಲ್ಲಿಂದ ಬಂದಿದ್ದೀಯೇ ತಿರ್ಗಾಡ್ಕೊಂಡು ಬಿಸ್ಲಲ್ಲಿ. ಇಟ್ಟು ಗಿಟ್ಟೆಲ್ಲ ಉಣ್ಕ ಬಂದಿದ್ದಿ ಕಣ್, ಬಾ ಕರಿಗಡಣ. ಏನು ಸುಮ್ಮನೆ ಬಂದು ಏನ್ ಮಾಡ್ತಾ ಇದ್ದಾನೋ, ಬರ್ಲಿಲ್ವಲ್ಲ ಈ ಕಡೆ ಅಂತ ನೋಡ್ಕೊಂಡು ಹೋಮ ಅಂತ ಬಂದಿ ಕಣ್ ಬಾ. ನಾನು ಬಿಸ್ಲಲ್ಲಪ್ಪ, ತಿರ್ಗಾಡಕ್ ಆಗಲ್ಲ, ಸೆಕೆ ಬೇರೆ. ಊಟ ಮಾಡ್ದೆ ಹಂಗೆ ಮನಿಕೊಂಡಿ. ಅಯ್ಯ, ಗ್ಯಾಪ್ನಿಸ್ಕೊತಾ ಇದ್ದೀನಿ ನಿನ್ನ ಓಮ ಅಂತ, ತಂಪತ್ತಾದ್ಮೇಲೆ ಓಮ ಅಂತ ಸುಮ್ನಾದಿ ಕಣ್ ಬಾರಯ್ಯ. ಕೇಳ್ತಿದ್ಲು ನಿನ್ ತಂಗೆ, ಕರಿಗೊಂಡಣ್ಣ ಬರ್ಲೇ ಇಲ್ಲ, ಬರುನು ದಿನಕ್ಕೊಂದ್ಸತಿ ನೋಡ್ಕೋ ಹೋಗಕ್ಕೆ, ಯಾಕೋ ಬರ್ದೇ ಹೋಗವ್ನೆ, ಏನ್ ಮಾಡ್ತಾ ಇದ್ದಾನೆ ನೋಡ್ಕೊ ಬರೋಕ್, ಹುಷಾರಾಗಿದ್ದಾನೆ ನೋಡ್ಕೊ ಬರೋಕ್ ಒಂದ್ ಕಳ್ಸಿದ್ಲು, ಅದಕ್ ಬಂದಿ ಕಣ್ ಬಾ ಕರಿಗೋಡಣ್ಣ.
ಏನ್ ಮಾಡ್ತಾ ಇದ್ಲು ತಿಮ್ಮಿ? ಚೆನ್ನಾಗಿದ್ದಾಳೆ? ಬರ್ಲೇ ಇಲ್ಲ ಅವತ್ತಿನ ಬಾ ಅಂತ ಹೇಳಿದೆ ಟೀತಕ್ಕೆ ಬತ್ತಾಳೆ ಹಿಂಗೆ ಹಾಸ್ಪಿಟ್ಲಿಗೆ ಹೋಗೋಗಿ ಹಿಂಗೆ ಬತ್ತಾಳೆ, ಹಂಗೆ ಹೊಂಟೈತಾಳೆ ರೋಡಲ್ಲಿ ಮಗನ ಜೊತೆಲಿ. ಬಾ ಅಂದ್ರೆ ಬರ್ನೇವಲ್ಲು. ಏನ್ ಮಾಡ್ತಿದ್ಲು? ಚೆನ್ನಾಗಿದ್ದಾಳೆ?
ಅಂತ ಹೇಳು, ಆರಾಮನಾಗೆ ಮನ್ಗಿದ ಅಂತ ಹೇಳು, ಸಂಜೆ ಮೇಲೆ ಬರ್ತೀನಿ ಅಂತ, ಓಮ ಅಂತ ಮನ್ಗಿದ್ನಂತೆ ಅಂತ ಹೇಳಯ್ಯ, ಬರ್ತೀನಿ ಆಮೇಲಿಂದ ಬರ್ತೀನಿ ಅಂತ. ಸರಿ ಕಣಯ್ಯ, ಬರ್ತೀನಿ. ಬರ್ತೀನಿ ಕುಟ್ಕೊಂಡು ಅವಳು ನಾನು ಇಬ್ರು ಬರ್ತೀವಿ. ಮನೆ ತವೇ ಇರ್ತೀರಲ್ಲ ಇಬ್ರು ಗಂಡು ಹೆಂಡ್ರುವೆ? ಹ್ಞೂ ಹ್ಞೂ ಇರ್ತಿಕೊಂಡ್ ಬರೀ. ಎಲ್ಗ್ ಹೋಗಣ ಅಂತ ನೀನ್ ಎಲ್ಗ್ ಹೋಗಣ, ಇಲ್ಲೇ ತೋಟದ ಓಡಾಡ್ತೀನಿ, ಕಾಯಿ ಕಸಿ ಇದ್ರೆ ಎತ್ಕೊಬಂದು ಅಟ್ಟಿ ತಕ ಹಾಕ್ತೀನಿ, ಇರ್ತಾರೆ ಸುಮ್ಮನೆ ಮನ್ಗಿರ್ತೀನಿ ಇಲ್ಲೆಲ್ಲಾರ ಅಂತವ. ಇವಳು ಮನೆ ತವ ಇರ್ತಾಳೆ, ಎಲ್ಲಾದ್ರೂ ಅಲ್ಲಿ ಇಲ್ಲಿ ಹೋಯ್ತಾಳೆ, ಸಂಗಪ್ಪ ಹೋಗಿ ಬರ್ತಾಳೆ ಅಟ್ಟಿತಕ್ಕೆ. ಎಲ್ಲೂ ಹೋಗಲ್ಲ ಕಣ್, ಬರೋಗಯ್ಯ, ಇರ್ತೀವಿ ಕಣ.
ಇಲ್ಲ ಸೋಮ, ಹಿಂಗ್ ಕಿತ್ಕೊಬಿಟ್ಟಲ್ಲ ಅವ್ರು. ಕೊಡಕ್ ಬಂದಿದ್ ಕಾಪಿ ಏನಲ್ಲ ಅನ್ಕೊಳಲ್ರ ಅವರು. ಮಕ್ಳಿಗೆ ಏನ್ ಬುದ್ಧಿ ಕಲ್ಸವ್ರೆ ಅಂತ ಅನ್ನಲ್ಲ. ಎಲ್ಲ ಇಂಥ ಬುದ್ಧಿ ಕಲ್ತ್ಬಿಟ್ಟಲ್ಲ ನೀ, ಬತ್ತಾ ಬತ್ತಾ ದೊಡ್ಡವನಾಯ್ತಾ ಆಯ್ತಾ. ಹಾ, ನನ್ ಮಗನ್ ಮಾನ ಮರೋದಿ ಕಳಿತೀಯಲ್ಲ ನೀನು ಸೋಮ.
ಅಣ್ಣ ಕುಡಿಯಲಿ ಅಂತೂ ನನ್ನ ಅತ್ತಿಗೆ ಇಸ್ಕೊಂಡಿ, ಅದ್ರಾಗ ಏನೈತೆ ತಪ್ಪು ಬಿಡಜ್ಜಿ?
ಮುಂದುವರೆಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಪ್ಲೀಸ್ ನಮ್ಗಿನ್ನೂ ಹೆಚ್ಚು ಸಪೋರ್ಟ್ ಮಾಡಿ.